ದೇರಳಕಟ್ಟೆಯ ಯೆನೆಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆ ಮತ್ತೊಂದು ಹೆಜ್ಜೆಯತ್ತ ಮುನ್ನಡೀತಾ ಇದೆ. S S I Mantra three point zero robotic surgical system ಅನ್ನ ಪರಿಚಯಿಸಿದ. ಭಾರತದಲ್ಲೇ ತಯಾರಿಸಲ್ಪಟ್ಟ ಈ ಅಗ್ರಗಣ್ಯ ತಂತ್ರಜ್ಞಾನವು ತೀವ್ರ ಗಂಭೀರ ಶಸ್ತ್ರಚಿಕಿತ್ಸೆಗಳಲ್ಲಿ ಜಾಗತಿಕ ಮಟ್ಟದ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ವಿಜಯಕುಮಾರ್ ಹೇಳಿದರು. ದೇರಳಕಟ್ಟೆಯ ಯೆನೆಪೋಯ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಎರಡು ಸಾವಿರದ ಹದಿನಾರರಲ್ಲಿ ಯೆನೆಪೋಯ ಆಸ್ಪತ್ರೆ ಕರಾವಳಿ ಕರ್ನಾಟಕದ ಮತ್ತು ಉತ್ತರ ಕೇರಳದಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ವಿನ್ಸಿ ರೊಬಾಟಿಕ್ ಸಿಸ್ಟಮ್ ಅಳವಡಿಸಿ ಶಸ್ತ್ರಚಿಕಿತ್ಸೆಯಲ್ಲಿ ಕ್ರಾಂತಿಯನ್ನ ಮೂಡಿಸಿತ್ತು. ಅಂದಿನಿಂದ ಇಂದಿನವರೆಗೆ ಸಾವಿರಕ್ಕೂ ಹೆಚ್ಚು ರೊಬ್ಯಾಟಿಕ್ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾಗಿ ನೆರವೇರಿಸಲ್ಪಟ್ಟಿವೆ. ಈಗ ಹೊಸ ಮಂತ್ರ ತ್ರೀ ಪಾಯಿಂಟ್ ಝೀರೋ ಬಳಸಿ ಮೂತ್ರವಿಜ್ಞಾನ, ಆಂಕಾಲಜಿ, ಸ್ತ್ರೀರೋಗ ಮತ್ತು ಸಾಮಾನ್ಯ ಶಸ್ತ್ರಚಿಕಿತ್ಸೆಗಳಲ್ಲಿ ನೂರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ಪೂರ್ಣಗೊಂಡಿವೆ. ಚಿಕ್ಕ ಕಟ್ಗಳು, ಕಡಿಮೆ ನೋವು ಹಾಗೂ ವೇಗವಾದ ಚೇತರಿಕೆ, ರಕ್ತಸ್ರಾವ ಕಡಿಮೆ, ಅಪಾಯಗಳ ಸಂಖ್ಯೆ ತಗ್ಗಿಕೆ, ಜಟಿಲ ಶಸ್ತ್ರಚಿಕಿತ್ಸೆಗಳನ್ನ ನಿಖರವಾಗಿ ಹಾಗೂ ಸುರಕ್ಷಿತವಾಗಿ ಮಾಡುವ ಸಾಮರ್ಥ್ಯ ರೋಬೋಟಿಕ್ ಶಸ್ತ್ರಚಿಕಿತ್ಸೆಯ ಲಾಭಗಳಾಗಿವೆ. ಇನ್ನು ಗಮನಾರ್ಹ ವಿಷಯವೆಂದರೆ ಡಾಕ್ಟರ್ ವಿನ್ಸಿ ಮತ್ತು ಮಂತ್ರ ತ್ರೀ ಪಾಯಿಂಟ್ ಝೀರೋ ಎಂಬ ಎರಡು ರೊಬ್ಯಾಟಿಕ್ ವ್ಯವಸ್ಥೆಗಳನ್ನ ಹೊಂದಿರುವಂತಹ ಭಾರತದ ಏಕೈಕ ಖಾಸಗಿ ಮೆಡಿಕಲ್ ಕಾಲೇಜು ಆಸ್ಪತ್ರೆ ಯೆನೆಪೋಯ ಹೊರಹೊಮ್ಮಿದೆ. ಜೊತೆಗೆ ಬಡ ರೋಗಿಗಳಿಗೆ ಸರ್ಕಾರ ಹಾಗೂ ಸಮಾಜ ಭದ್ರತಾ ಯೋಜನೆಗಳ ಮೂಲಕ ಉಚಿತ ರೊಬ್ಯಾಟಿಕ್ ಶಸ್ತ್ರಚಿಕಿತ್ಸೆ ನೀಡ್ತಾ ಇರುವ ಏಕೈಕ ಖಾಸಗಿ ಆಸ್ಪತ್ರೆಯಾಗಿದೆ. ಇನ್ನು ಸಾವಿರ ಹಾಸಿಗೆಗಳ ಸಮಗ್ರ ಬಹು ವಿಶೇಷತೆಯ ಬೋಧನಾ ಆಸ್ಪತ್ರೆಯಾದ ಯೆನೆಪೋಯ ಭಾರತ ಮತ್ತು ವಿದೇಶಗಳಿಂದ ಬರುವ ಶಸ್ತ್ರಚಿಕಿತ್ಸಕರು, ಆಂಕಾಲಜಿಸ್ಟ್ಗಳು, ಸ್ತ್ರೀರೋಗ ತಜ್ಞರು ಹಾಗೂ ಪ್ಯಾರಾಮೆಡಿಕಲ್ಸ್ಗಳಿಗೆ ತರಬೇತಿ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಸಿಮ್ಯುಲೇಷನ್ ಲ್ಯಾಬ್ ಮತ್ತು ಆಪರೇಷನ್ ಥಿಯೇಟರ್ಗಳ ಮೂಲಕ ಕೈ ಹಿಡಿದ ತರಬೇತಿಯನ್ನ ಒದಗಿಸಲಾಗ್ತಾ ಇದೆ. ಇನ್ನು ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಾಧಿಪತಿ ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುಂಞಿ, ಸಹ ಕುಲಾಧಿಪತಿ ಫರ್ಹಾದ್ ಯೆನೆಪೋಯ, ಕುಲಪತಿ ಡಾಕ್ಟರ್ ವಿಜಯಕುಮಾರ್ ಅವರ ದೃಷ್ಟಿಪೂರ್ವಕ ನೇತೃತ್ವದಲ್ಲಿ ಆಸ್ಪತ್ರೆಯ ಎಲ್ಲಾ ವರ್ಗದ ಜನರಿಗೆ, ವಿಶೇಷವಾಗಿ ಬಡವರಿಗೆ ಜಾಗತಿಕ ಮಟ್ಟದ ಚಿಕಿತ್ಸೆಯನ್ನು ತಲುಪಿಸುವುದಕ್ಕೆ ಬದ್ಧವಾಗಿದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಅಬೀಬ್ ರೆಹಮಾನ್ ಎಎ, ಯೂರಾಲಜಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮುಜೀಬ್ ರೆಹಮಾನ್, ಶಸ್ತ್ರಚಿಕಿತ್ಸಾ ಆಂಕಾಲಜಿ ಮುಖ್ಯಸ್ಥ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಸಮಗ್ರ ಮಾಹಿತಿಯನ್ನ ನೀಡಿದ್ರು. ಇನ್ನು ಎಸ್ಎಸ್ ಇನೋವೇಷನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಸಿಇಒ ಡಾಕ್ಟರ್ ಸುಧೀರ್ ಶ್ರೀವಾಸ್ತವ್ ವಿಶೇಷವಾಗಿ ಭಾಗವಹಿಸಿ ಶಸ್ತ್ರಚಿಕಿತ್ಸಾ ತಂಡವನ್ನ ಮುನ್ನಡೆಸಿದ್ರು.
Date. If you just look at the, the evolution of robotic surgery in India, it was first started in two thousand two. Actually, our chairman, Doctor Sudhir Srivastav, he did the first case. Uh, it was a robotic cardiac surgery in Escorts. Uh, so the only reason I bring up this date is that since two thousand two, after twenty-three years, there's only approximately three hundred fifty robotic systems in a country for one and a half billion, with seventy thousand plus hospitals, highest number of mel- medical colleges globally. Uh, and one thing I would like to point out, see, the biggest barrier to entry previously was the cost. So how to make something that's technologically, uh, very good while remaining cost effective, it can only be done in India.
So our level of engineering, materials, talent, all exists in the country. And we've shown now that such a highly sophisticated technology development can be achieved in India. So hopefully our goal will be that we inspire others to now begin creating, you know, doing things, developing things indigenously, following, you know, Make in India, Atmanirbhar Bharat, all these, you know, philosophies. And we are playing our small part. Uh, and till date, now we have a hundred fifteen plus installations throughout the country in a little over two years, and have done now more than six thousand procedures of all surgical types. And today now, and I know Doctor, the doctors here have utilized our Mantra two and Mantra three systems to do wonderful work, you know, across the surgical specialties. And we're very excited to be able to launch the cardiac program, and hopefully we can, you know, not hopefully, we will work together to help, you know, make this program a, a success here in Yenepoya and Mangalore. Thank you.
Okay, ಎನ್ನ ಅಂದರೆ ನಾನೀಗ ತುಂಬ ಬೇರೆ ಬೇರೆ ರೋಬೋಟ್ಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ದೇನೆ. ಅಂದರೆ ಡಾವಿನ್ಸಿ, ಚೈನಾಗೆ ಹೋಗಿ ಮೆಡ್ಬಾಟ್ ಎಲ್ಲ. ಈಗ ಇದು made in India S S I Mantra is as good as the best in the world. Simple sentence ಹೇಳಬೇಕಂದ್ರೆ, ಜನರಿಗೆ ನಾವು ಇಂಡಿಯಾದಲ್ಲಿ ಮಾಡಿದ್ದೇವೆ ಅದು ಅಷ್ಟು ಇಲ್ಲ ಅಂತ ಒಂದು ಭಾವನೆ ಇರುತ್ತೆ. ಸೊ ಆ ಭಾವನೆ ಇನ್ಮೇಲೆ ನಮಗೆ ಇಂಡಿಯನ್ಸ್ಗೆ ಇರಬೇಕಂತ ಏನಿಲ್ಲ. ನಾವು ಇಂಡಿಯಾದಲ್ಲಿ ಏನು ಮಾಡ್ತಾ ಇದ್ದೇವೆ is as par or as good as any in the world. ಇದು ಫಸ್ಟ್ ನಾವು we have to be proud of it. ಅಂದರೆ ನಮ್ಮ ನಮಗೆ ಮಾಡಲಿಕ್ಕೆ ಸಾಧ್ಯವಿದೆ, ನಾವು ಮಾಡ್ತೇವೆ. ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿದ ತಕ್ಷಣ ನೆಹರು ಅವರು ಇಸ್ರೋ ಸ್ಟಾರ್ಟ್ ಮಾಡುವಾಗ ಫಾರಿನರ್ಸ್ ಎಲ್ಲ ನಗ್ತಾ ಇದ್ರು, ಇಂಡಿಯಾದಲ್ಲಿ ಊಟಕ್ಕೆ ಹಣ ಇಲ್ಲ, ಇವರು ಇಸ್ರೋ ಸ್ಪೇಸಿಗೆ ಕಳಿಸ್ತಾರಂತ. ಈಗ ISRO is one of the top space research company system in the world. ಅಂದರೆ ಚಂದ್ರಲೋಕಕ್ಕೆ ಸಹ ನಾವು ಕಳಿಸಿಕೊಟ್ಟಿದ್ದೇವೆ. ಸೊ ಅದೇ ಥರ we are very very capable. So S S I Mantra is one of the very good innovation from our country, and it is at par with the best in the world.
ಒಂದು ನಿಮಿಷ. ಹೇಳಿ. ಯೂರಾಲಜಿಸ್ಟ್ ಅವರು H O D doctor Mujeeb ಅಂತ, ಅವರು ಲಾಸ್ಟ್ ನೈನ್ ಇಯರ್ಸ್ ಆಗ ಮಾಡ್ತಾ ಇದ್ದಾರೆ. ಅವ್ರ ಮ- ಎರಡು ಮಾತು ಹೇಳಿ.
Okay. Uh, from two thousand sixteen onwards, we were the first, uh, Yenepoya was the first, the pioneers in the robotic surgery in this area, in South Canara and North uh, uh, Kerala. Now we have added one more. The number of procedures what we are uh, able to do with the robotic system is the urology, onco, gynec, and general surgery. All the surgical specialties now the robo has invaded. And we were the first one to start in two thousand sixteen. We have added uh, one more in two thousand twenty-four, and we are continuing. Almost approximately hundred cases with the new robo surgical system we have performed.
Doctor Anjum gynaec line ಮಾತಾಡಿ.
Uh, I've been uh, uh, operating since two thousand sixteen in both uh, Da Vinci system as well as Mantra two and Mantra three, and I'm uh, extremely happy and uh, satisfied with the patient recovery with the robotic systems. Usually people used to travel across India uh, to get operated, but then now we have it in Mangalore itself, and that is really a proud thing, and we're extremely happy uh, that management has made it possible for us as well as the patient uh, in the best of patient care.
Altaf
Earlier ನಮಗೆಲ್ಲ ಸಿಂಪಲ್ ಸರ್ಜರೀಸ್ ಎಲ್ಲ ನಾವು ರೋಬೋಟಲ್ಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ತಾ ಇದ್ವಿ. ರೋಬೋ ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ಕಾಂಪ್ಲೆಕ್ಸ್ ಸರ್ಜರೀಸ್ ಎಲ್ಲ ತುಂಬ ಕಷ್ಟ ಆಗ್ತಾ ಇತ್ತು. ಈಗ ರೋಬೋ ಬಂದಮೇಲೆ all the complex urological surgeries ಅಂದರೆ ಈಗ ಕ್ಯಾನ್ಸರ್ ಮೂತ್ರಕೋಶ ತೆಗೆದು ನಾವು ಮೂತ್ರಕೋಶನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ ಕರ್ಲಿಂದ, ಅದೆಲ್ಲ ರೋಬೋ ಅಲ್ಲಿ ತುಂಬ ಈಸಿಯಾಗಿ ಮಾಡ್ತೀವಿ. ಮತ್ತು ಔಟ್ಕಮ್ ಕೂಡ, ಕ್ಯಾನ್ಸರ್ ಔಟ್ಕಮ್ ಅಂತೀವಿ ನಾವು, ಅದು ಕೂಡ ತುಂಬ ಈಕ್ವಲಿ ಓಪನ್ ಸರ್ಜರಿಗಿಂತ ಆಲ್ಮೋಸ್ಟ್ ಈಕ್ವಲ್ ಸಕ್ಸಸ್ ರೇಟಲ್ಲಿ ಮಾಡ್ತಾ ಇದ್ದೀವಿ. ಸೊ ರೋಬೋ ಒಂದು it is a latest miracle ಅಂತ ಹೇಳ್ಬೋದು ಈಗ onco surgery, urological surgeries.
sir, Doctor Musab as a principal can
ನಾವು ಎರಡು ಸಾವಿರದ ಹದಿನಾರರಲ್ಲಿ ರೋಬೋ ಫಸ್ಟ್ ಇಲ್ಲಿ ಅಳವಡಿಸಿ ಮಾಡಿಕೊಂಡೆವು. ಅದರ ನಂತರ ಒಂದು ಒಂದು ಶಾರ್ಟ್ ಟೈಮಿನಲ್ಲಿ ನಮಗೆ ಮೋರ್ ದೆನ್ ತೌಸಂಡ್ ರೋಬೋ ನಾವು ಮಾಡಿದ್ದೇವೆ. ಇನಿಷಿಯಲಿ ಡ್ಯಾವಿನ್ಚಿ, ನಂತರ Mantra two and Mantra two, Mantra three.
three.
Mantra three ಮಂತ್ರದ ಒಂದು ಇದು ಸ್ಪೆಷಾಲಿಟಿ ಅಂತ ಹೇಳಿದರೆ, ಇದು ನಮ್ಮ ದೇಶದಲ್ಲೇ ಅಳವಡಿಸಿಕೊಂಡ ಮಾಡಿದ ಇದು ಮಾಡಿದ ಅಳವಡಿಸಿದ ಇದಾಗಿದೆ. ಆದ್ದರಿಂದ I am very grateful to the Mantra to allowing us to do the both in the Mantra two, Mantra three. ಆದ್ದರಿಂದ ನಮ್ಮ ಇನ್ನೂ ನಾವೆಲ್ಲ ಇದರಲ್ಲಿ ಯಾವುದರಲ್ಲಿ ಕ್ಯಾನ್ಸರ್ ಸರ್ಜರಿ, ಯೂರಾಲಜಿಯಲ್ಲಿ, ಗೈನಕ್ಕಿನಲ್ಲಿ, ಸರ್ಜಿಕಲ್ ಆಂಕಾಲಜಿಯಲ್ಲಿ, ಈಗ ನಾವು ಜನರಲ್ ಸರ್ಜರೀಸ್ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಹರ್ನಿಯಾ, ಗ್ಯಾಸ್ಟ್ರೆಕ್ಟಮಿ ಆಗಿದ್ದೆಲ್ಲ ಮಾಡ್ಬೋದು ಅಂತ ನಮಗಿದೆ. ಇದು ಒಳ್ಳೆಯದಾಗಲಿ ಎಂದು ಹಾರೈಸ್ತೇನೆ.